ಮಾಡ್ರಿ, ಚೆನ್ನಾಗಿದೆ.
ಅಣ್ಣ, ಚೆನ್ನಾಗಿತ್ತು ನಮ್ಮ ಮೂವಿ. ಆಕ್ಚುಲಿ ಎಲ್ಲರಿಗೂ ಕ ನೋಡ್ಬೇಕಾಗಿರೋದು ಕ- ಇದು ಕಂಟೆಂಟ್ ಇದೆ. ಒಂದು ಹೆಣ್ಣು ಹೊನ್ನು ಮಣ್ಣು, ಅದರಿಂದ ಯಾರು ಇದು ಇದು ಹೋಗ್ತಾರೆ, ಏನೇನು ಆಗ್ತದೆ ಅಂತ ಹೇಳ್ಬಿಟ್ಟು ಅದೊಂದು ಇದು ಸ್ಟೋರಿ ಇದೆ. ನೋಡಿ ಸರ್, ದಯವಿಟ್ಟು ಇದು ಮಾಡಿ. Stop privacy.
Sir, ಒಂಥರ Marigold Marigold ಕೇಳ್ಬೇಕು ಎಲ್ಲಾರು ಬಂದಿ ಬಂದಿ.
ಸೂಪರ್ ಸೂಪರ್ ಆಗಿದೆ.
ಚೆನ್ನಾಗಿದೆ. ಎಲ್ಲ ಸ್ಟೋರಿ ಎಲ್ಲ ಚೆನ್ನಾಗಿದೆ, ಒಳ್ಳೆ
ತುಂಬಾ ಚೆನ್ನಾಗಿದೆ. ಸೊ ಎಲ್ರು ಸಪೋರ್ಟ್ ಮಾಡ್ಲಿ, ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ರು ಚೆನ್ನಾಗಿದೆ. ಸೊ ಫ್ರೆಂಡ್ಶಿಪ್ is good, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಕನ್ನಡ ಚಿತ್ರಕ್ಕೆ ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾ ಬೆಳೆಸಿ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಲ್ಲರೂ ಲಾಸ್ಟ್ ಮೂಮೆಂಟ್ ತನಕ ಗೊತ್ತಾಗೋದಿಲ್ಲ. ತುಂಬಾ ಚೆನ್ನಾಗಿದೆ. ಸಂಗೀತ ಆಕ್ಟಿಂಗ್ ಸೂಪರ್. ಸಂಗೀತಗೋಸ್ಕರನೇ ಫಿಲಮ್ ಬಂದಿರೋದು. Diganth ಆಕ್ಟಿಂಗ್ ಸೂಪರ್.
ಚೆನ್ನಾಗಿದೆ ಸರ್. ಒಂದು ಈ ಸಿನಿಮಾ ಏನ್ ಹೇಳ್ಕೊಡುತ್ತೆ ಅಂದ್ರೆ, Marigold ಒಂದು ದುಡ್ಡಿಗೆ ಬದುಕ್ತಿರೋರ್ಗೆ, ದುಡ್ಡಿದೆ ನಮ್ಮ ಹತ್ರ, ಅಷ್ಟು ಇದೆ ಇಷ್ಟಿದೆ ಅಂತ ಬದುಕ್ತಾರಲ್ವಾ, ಅಂತವ್ರಿಗೆಲ್ಲ ತಕ್ಕ ಮಟ್ಟ ಪಾಠ ಕಲ್ಸಿದ್ದಾರೆ. Marigold ಅಂತ ದುಡ್ಡಿದ್ರೇನೆ ಎಲ್ಲ ಅಲ್ಲ, ದುಡ್ಡು ಇಲ್ದೇನು ಬದುಕ್ಬೋದು, ಪ್ರೀತಿ ವಿಶ್ವಾಸ ಕಾಳಜಿ ಅದನ್ನ ತೋರ್ಸೋದನ್ನು ಇರ್ಬೋದು ಅಂತ ಸಿನಿಮಾ ಒಂದು ಮಾಹಿತಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಆಲ್ the best, cinema ಟೀಮ್ಗೆ ಒಳ್ಳೇದಾಗ್ಲಿ.
ಮೂವಿ ತುಂಬಾ ಚೆನ್ನಾಗಿದೆ. ನೂರಕ್ಕೆ ನೂರು ಮಾರ್ಕ್ ಕೊಡ್ಬೋದು. Diganth ಸೂಪರ್ ಆಗಿ ಮಾಡೋರೆ. ಮೊದಲಿಂದ ಕೊನೆ ಗಂಟ ಈ ನಾಲ್ಕು ಜನನು ತುಂಬಾನೇ ಚೆನ್ನಾಗಿ ಮಾಡೋರು sir. All the best.
Super ಆಗಿದೆ.
ಇಲ್ಲ, ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು. ಅದೇ ಡೈರೆಕ್ಷನ್, ನರೇಷನ್ ಎಲ್ಲ ಚೆನ್ನಾಗಿದೆ, ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ, ಆಕ್ಟಿಂಗ್ ಕೂಡ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಚೆನ್ನಾಗಿದೆ ಮೂವಿ. ಸ್ಟೋರಿ ತುಂಬಾ ಚೆನ್ನಾಗಿದೆ, ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿ ಹೊರಟಿದೆ, ಚೆನ್ನಾಗಿ ಮಾಡಿದ್ದಾರೆ ನರೇಷನ್. ಎಲ್ಲೂ ಒಂಥರ ಒಂಥರ ಲ್ಯಾಗ್ ಇಲ್ಲ, ಚೆನ್ನಾಗಿ ಮೂವಿ ಮೂವ್ಮೆಂಟ್ ಚೆನ್ನಾಗಿದೆ, ಎಲ್ಲೂ ಎಳೆದಾಡ್ದಂಗೆ ಅನ್ಸಲ್ಲ. ಸ್ಕ್ರೀನ್ ಟು ಸ್ಕ್ರೀನ್ ಚೆನ್ನಾಗಿ ಸ್ಕ್ರಿಪ್ಟ್ ಚೆನ್ನಾಗಿ ಮೂವ್ ಆಗಿದೆ. Thank you.
Movie ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಥಿಯೇಟರ್ಗೆ.
ಸಂಗೀತ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿತ್ತಾ?
ಮೂವಿ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಮೂಮೆಂಟ್ ತನಕ ಸಸ್ಪೆನ್ಸ್ ಇದೆ. ಇಷ್ಟ ಆಯ್ತು ಸರ್.
ಸಂಗೀತ ಅವ್ರ ಆಕ್ಟಿಂಗ್ ವೈಸ್, ಸ್ಟೋರಿ ವೈಸ್ ಹೇಗಿದೆ? ಹೊಸದೇನಾದ್ರೂ ಇದೆ ಮೂವಿಲಿ?
ಸ್ಟೋರಿ ಅಂದ್ರೆ ಲಾಟ್ ಆಫ್ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಆಕ್ಟಿಂಗ್ ಚೆನ್ನಾಗಿದೆ, ಸಂಗೀತದ್ದು ಚೆನ್ನಾಗಿದೆ, Diganth, ಓವರ್ ಆಲ್ ಎಲ್ಲರಿಗೂ ಆಕ್ಟಿಂಗ್ ಚೆನ್ನಾಗಿದೆ.
ಎಷ್ಟು ಮಾರ್ಕ್ಸ್?
Out of
Out of ಫೈವ್ಗೆ five ಕೊಡ್ತೀರಾ?
Yeah, five.
ಅಕ್ಕ, ಹೆಂಗಿತ್ತ ಮೂವಿ? ಚೆನ್ನಾಗಿತ್ತಾ? ಮೇಡಮ್, ಮೂವಿ ಹೇಗಿತ್ತು?
ಮೂವಿ ತುಂಬಾ ಚೆನ್ನಾಗಿದೆ, ಆಕ್ಟಿಂಗು ಚೆನ್ನಾಗಿದೆ, ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿದೆ.
ಸಂಗೀತ ಅವ್ರ
ದಿಗ Diganth ಅವ್ರದ್ದು ಡಿಫ್ರೆಂಟ್ ಆಗಿರೋ ಇದು ಪಾತ್ರ, ಸೊ ಚೆನ್ನಾಗಿತ್ತು ಅಭಿನಯ.